ಮುಸಲ್ಮಾನರಿಗೆ ಅವ್ರ ಧರ್ಮದಲ್ಲೇ ಕಲ್ಲು ಹೊಡೆಯುವಂಥ ಸಂಸ್ಕೃತಿ ಇದೆ. ಅದು ಕಲ್ಲು ಕಾಬಾದಲ್ಲಿ ಹೊಡಿಬೇಕೇ ಹೊರತು ಕರ್ನಾಟಕದಲ್ಲ ಅನ್ನೋ ಮೆಸೇಜನ್ನು ಆಳುವ ಸರ್ಕಾರ ಕೊಡಬೇಕಿತ್ತು. ಆದರೆ ಕಲ್ಲು ನೀವು ಅಲ್ಲಿ ಮಾತ್ರ ಅಲ್ಲ, ಇಲ್ಲೂ ಹೊಡೀರಿ ಹಿಂದೂಗಳ ಮೇಲೆ ಅಂತ ಹೇಳ್ಬಿಟ್ಟು ಫ್ರೀ ಪರ್ಮಿಟ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಸಾಬ್ರು ಓಟ್ ಅಷ್ಟೇ ಬೇಕು, ಅವ್ರಿಗೆ ಅಧಿಕಾರ ಬೇಕಷ್ಟೇನೆ. ಈ ರಾಜ್ಯದಲ್ಲಿರುವಂಥ ಕನ್ನಡಿಗರ ರಕ್ಷಣೆನೂ ಬೇಕಾಗಿಲ್ಲ, ಇಲ್ಲಿನ ಕಾನೂನು ಸುವ್ಯವಸ್ಥೆನ ಕಾಪಾಡುವಂಥ ಪೊಲೀಸರ ಆತ್ಮಸ್ಥೈರ್ಯನ ಹೆಚ್ಚು ಮಾಡುವಂಥದ್ದು ಬೇಕಾಗಿಲ್ಲ. ಅವ್ರಿಗೆ ಒಟ್ಟಿಗೆ ಅಧಿಕಾರ ಬೇಕು. ಇನ್ನೇನು ಕೆಲವು ವರ್ಷಗಳನ್ನು, ಕೆಲವು ದಿನಗಳನ್ನು, ಕೆಲವು ತಿಂಗಳ ಇರ್ತೀನಿ, ಇರೋವರೆಗೂ ನಾನು ಅಧಿಕಾರವನ್ನು ಅನುಭವಿಸ್ಕೊಂಡು ಹೋಗ್ಬೇಕು. ಅವ್ರಿಗೆ ಒನ್ ಟೈಮ್ ಒಂದು ಪಾಯಿಂಟ್ ಅಜೆಂಡಾ ಏನು ಅಂತಂದರೆ, DK Shivakumar ಕುರ್ಚಿ ಹತ್ರ ಬರಕ್ ಬಿಡಬಾರ್ದು, ಕುರ್ಚಿ ಹತ್ರ ಬರಕ್ ಬಿಡಬಾರ್ದು ಅಂತಂದ್ರೆ ನನಗೆ ಇಂಥದ್ದೆಲ್ಲ ರಾಜಕಾರಣ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗಿ ತನ್ನ ಕುರ್ಚಿನ ಉಳಿಸ್ಕೊಳ್ಬೇಕು. ಅದು ಬಿಟ್ಟರೆ ಸಿದ್ದರಾಮಯ್ಯನವ್ರಿಗೆ ರಾಜ್ಯದ ಬಗ್ಗೆ ಯಾವ ಆಸಕ್ತಿನೂ ಇಲ್ಲ. KSRTC, BMTC ಎಲ್ಲ ಬರ್ಬಾದದ್ದು ಹೋಗಿದ್ದಾವೆ, ಅಕ್ಕಿ ಕೊಡ್ತಾ ಇಲ್ಲ, ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ, ಬರೀ ಭಾಷಣ ವೇದಿಕೆಗಳಿಗೆ ಹೋಗೋದು, ಉಡಾಫೆ ಮಾತಾಡು, ಬರೀ ಒಂದು ದರ್ಪದ ಮಾತುಗಳಾಡು, ಈ ಕಡೆ ಸಾಬ್ರನ್ನ ಓಲೈಸಿ. ಯಾಕೆಂದ್ರೆ ನಮಗೆ ಒಂದು ರೀತಿ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದಾಗೆ ಸಾಬ್ರ ಓಟ್ ನಮಗೆ ಬಿದ್ಬಿಡು ಸಾರಾ ಸಗಟಾಗಿ ನಮಗೆ ಬೀಳ್ತವೆ. ಅವ್ರನ್ನ ಓಲೈಸ್ಕೊಂಡಿದ್ರೆ ಸಾಕು, ನನ್ನ ಚೇರು ಭದ್ರವಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗಿದೆ. ಈ ಹೋಮ್ ಮಿನಿಸ್ಟರ್ ಬಂದಾದ ನಂತರ ಅರೆಸ್ಟೇ ನಿಂತೋಯ್ತು ಅಂತ ಹೇಳಿದ್ರೆ ಯಾರಿಂದ ಪ್ರೆಷರ್ ಇದೆ? ಹೋಮ್ ಮಿನಿಸ್ಟ್ರಿಂದಲೇ ಪ್ರೆಷರ್ ಇರೋದು, ಸಿದ್ದರಾಮಯ್ಯನವರಿಂದ ಪ್ರೆಷರ್ ಇರೋದು. ನಮ್ಮ ಪೊಲೀಸರು, ಕರ್ನಾಟಕ ಪೊಲೀಸ್ ಇದೆಯಲ್ಲ, ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಪೊಲೀಸ್ ಫೋರ್ಸ್ ಇರುವಂಥದ್ರಲ್ಲಿ ನಮ್ಮ ಕರ್ನಾಟಕನೂ ಕೂಡ ಒಂದು. ನಮ್ಮ ಪೊಲೀಸರಿಗೆ ಅಷ್ಟೊಂದು ಶಕ್ತಿ ಇದೆ, ಕಾರ್ಯಕ್ಷಮತೆ ಇದೆ. ಆದರೆ ಆಳುವವರು ಸರಿ ಇಲ್ಲ. ಆಳುವವರು ಸರಿ ಇಲ್ಲದೆ ಇದ್ರೆ ನಾವು ಅದನ್ನ ಏನು ಮಾಡೋಕ್ಕಾಗಲ್ಲ. ಕರ್ನಾಟಕದಲ್ಲಿ ಬೆಸ್ಟ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇಡೀ ದೇಶದಲ್ಲಿ ಇದ್ದಿದ್ದು ಕರ್ನಾಟಕದಲ್ಲಿ. ನಮ್ಮ KSRTC the best ಇತ್ತು. ಇವತ್ತು ಅದನ್ನು ದಿವಾಳಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇನ್ನು ಕಾನೂನು ಸುವ್ಯವಸ್ಥೆನ ಕಾಪಾಡು ಮಾಡುವಂತಹ ಪೊಲೀಸ್ ಇಲಾಖೆಯನ್ನು ಕೂಡ ಹಾಳು ಮಾಡುವಂಥ ಪ್ರಯತ್ನ ನಡೀತಾ ಇದೆ.
ಅಲ್ಲಿಗೆ ನೀವು ಕಲ್ಲು ಹೊಡೀರಿ, ನಮ್ದೇ ಸಮಸ್ಯೆ ಇಲ್ಲ ಅನ್ನುವಂಥ ಮೆಸೇಜ್ ಇದು.
ಮುಸಲ್ಮಾನರಿಗೆ ಅವ್ರ ಧರ್ಮದಲ್ಲೇ ಕಲ್ಲು ಹೊಡೆಯುವಂಥ ಸಂಸ್ಕೃತಿ ಇದೆ. ಅದು ಕಲ್ಲು ಕಾಬಾದಲ್ಲಿ ಹೊಡಿಬೇಕೇ ಹೊರತು ಕರ್ನಾಟಕದಲ್ಲ ಅನ್ನೋ ಮೆಸೇಜನ್ನು ಆಳುವ ಸರ್ಕಾರ ಕೊಡಬೇಕಿತ್ತು. ಆದರೆ ಕಲ್ಲು ನೀವು ಅಲ್ಲಿ ಮಾತ್ರ ಅಲ್ಲ, ಇಲ್ಲೂ ಹೊಡೀರಿ ಹಿಂದೂಗಳ ಮೇಲೆ ಅಂತ ಹೇಳ್ಬಿಟ್ಟು ಫ್ರೀ ಪರ್ಮಿಟ್ ಕೊಟ್ಟಿದ್ದಾರೆ.